ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಗ್ರಾಮೀಣ ಜನ ಸೇವ ಕೇಂದ್ರ G J S K I D ಯಾವ ರೀತಿ ಆ್ಯಕ್ಟಿವೇಷನ್ ಮಾಡೋದು ಅಂತ ತಿಳಿಸಿಕೊಡುತ್ತೇನೆ. ಮೊದಲನೇದಾಗಿ ಜಿ ಜೆ ಎಸ್ ಕೆ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಅವರ ಒಂದು ಆಫೀಷಿಯಲ್ ವೆಬ್ಸೈಟ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಸಾಕಷ್ಟು ಸರ್ವಿಸ್ಗಳು ನೀವು ಮಾಡಬಹುದು. ಈ ಥರ ಸರ್ವಿಸ್ಗಳಿವೆ. ಇಲ್ಲಿ ಬಂದುಬಿಟ್ಟು ಲಾಗಿನ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಈ ಥರ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಹತ್ರ ಲಾಗಿನ್ I D ಇತ್ತಂದರೆ ಯೂಸರ್ I D ಪಾಸ್ವರ್ಡನ್ನು ಎಂಟರ್ ಮಾಡ್ಕೊಳ್ಳಿ. ಅಥವಾ ನೀವು ಮೊದಲನೇದಾಗಿ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದರೆ ಕೆಳಗಡೆ you have account registration ಅಂತಿದೆ ನೋಡಿ, ಇಲ್ಲಿ ಆ್ಯಸ್ ಅಕೌಂಟ್ ರಿಜಿಸ್ಟ್ರೇಷನ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಬೋದು. ನಾವು ಸೈನ್ ಇನ್ ಮಾಡ್ತಾಯಿದ್ದೇವೆ, ಲಾಗಿನ್ ಇದೆ ನಮ್ಮ ಹತ್ರ. ಲಾಗಿನ್ ಇಲ್ಲ ಅಂದರೆ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡೋದು ಅಂತ ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಇಲ್ಲಿ ಪ್ಯಾಕೇಜ್ ಕೇಳ್ತಾ ಇದೆ ಆ್ಯಕ್ಟಿವೇಷನ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಬಂದುಬಿಟ್ಟು ಮೂರು ಪ್ಯಾಕೇಜ್ ಇದೆ. ಇದರಲ್ಲಿ ಫಸ್ಟ್ ಬಂದುಬಿಟ್ಟು ನಾವು ಏಜೆಂಟ್ ಅಂತಂದರೆ ನಿಮ್ಮ ಶಾಪ್ ಇರುತ್ತೆ ಅಲ್ಲ, ರಿಟೇಲರು, ಅವರಿಗೆ ಏಜೆಂಟ್ ಅಂತ ಕರೀತಾರೆ. ಇದು ಲೈಫ್ ಟೈಮ್ ಇರುತ್ತೆ, ಒನ್ ಟೈಮ್ ಅಮೌಂಟು. ಇದು ಬಂದುಬಿಟ್ಟು ಈ ಥರ ಬಂದುಬಿಟ್ಟು ನೀವು ಆ್ಯಕ್ಟಿವೇಷನ್ ಮಾಡ್ಬೋದು. ಇಲ್ಲಿ recharge, E P S, free of link, ಯೂಟ್ಯೂಬ್ಲಿಂದ training ಆಗಿರ್ಬೋದು, ಮರ್ಚೆಂಟ್ ಅಕೌಂಟ್ ಆಗಿರ್ಬೋದು, ಸಾಕಷ್ಟು ಸರ್ವಿಸ್ಗಳಿವೆ, ನಾಡ ಕಚೇರಿ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಸರ್ವಿಸ್ಗಳು ಇವೆ. ಇಲ್ಲಿ ನೋಡೋದಾದರೆ ಮತ್ತು ವೈಟ್ ಲೇಬಲ್ ಇದೆ, ಇ ಪಿ ಇದೆ, ಅದೇನು ನಿಮಗೆ ಯೂಸ್ ಆಗೋಲ್ಲ. ಏಜೆಂಟ್ಗಳಿಗೆ ಇಷ್ಟೇ ಮಾತ್ರ ಯೂಸ್ ಆಗೋದು. ಇಲ್ಲಿ ಬೈ ಪ್ಯಾಕೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ I D error ಬರ್ತಾಯಿದೆ. ಅಂತಂದರೆ ನಮ್ಮ ವ್ಯಾಲೆಟ್ನಲ್ಲಿ ಅಮೌಂಟ್ ಇಲ್ವಲ್ವ, ಟು ಹಂಡ್ರೆಡ್ ರುಪೀಸು, ಅದ್ರ ಸಲುವಾಗಿ ತೊಗೊಳ್ತಾ ಇಲ್ಲ. ನಾವು ಅಮೌಂಟ್ ಯಾವ ರೀತಿ ಆ್ಯಡ್ ಮಾಡಿಬಿಟ್ಟು ಆ್ಯಕ್ಟಿವೇಷನ್ ಮಾಡ್ಕೋದು ಅಂತ ತಿಳಿಸಿಕೊಡುತ್ತೇನೆ. ಇಲ್ಲಿ ಬಂದುಬಿಟ್ಟು ರಿಕ್ವೆಸ್ಟ್ ಫಂಡ್ ಅಂತಿದೆಯಲ್ಲ, ಇಲ್ಲಿ ಬ್ಯಾಂಕಿನ ಮುಖಾಂತರವಾಗಿ ಹಾಕ್ಬೋದು ನೀವು. ಇಲ್ಲಿ ಅಕೌಂಟಿಗೆ ಹಾಕಿಬಿಟ್ಟು ಬ್ಯಾಂಕಿನ ಮುಖಾಂತರ ಕೂಡ ರಿಕ್ವೆಸ್ಟ್ ಫಂಡ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಗೇಟ್ವೇ ಫಂಡ್, ಗೇಟ್ವೇ ರಿಕ್ವೆಸ್ಟ್ ಅಂತಿದೆಯಲ್ಲ, ಅದ್ರ ಮುಖಾಂತರ ಕೂಡ ನೀವು ಮಾಡ್ಬೋದು ಫಂಡ್ ರಿಕ್ವೆಸ್ಟು. ಇಲ್ಲಿ ಅಮೌಂಟು ಮತ್ತು ರಿಚಾರ್ಜ್ ವ್ಯಾಲೆಟ್ ಬೇಕಾದರೆ ರಿಚಾರ್ಜ್ ವ್ಯಾಲೆಟು, ಫಂಡ್ ವ್ಯಾಲೆಟ್ ಬೇಕಾದರೆ ಫಂಡ್ ವ್ಯಾಲೆಟು. ನೀವು first time I D activation ಮಾಡ್ತಾಯಿದ್ದೀರ ಅಂತಂದರೆ ಫಂಡ್ ವ್ಯಾಲೆಟ್ ಮೇಲೆ ಇರಬೇಕು, ರಿಚಾರ್ಜ್ ವ್ಯಾಲೆಟ್ ಅಲ್ಲ. ಫಸ್ಟ್ ಒನ್ ನೀವೇನಾದರೂ ಆ್ಯಕ್ಟಿವೇಷನ್ ಮಾಡ್ತಾಯಿದ್ರೆ ಫಂಡ್ ವ್ಯಾಲೆಟ್ ಮೇಲೆ ಇರಬೇಕು. ಗೇಟ್ವೇ ಮುಖಾಂತರನೂ ಮಾಡ್ಬೋದು. ಗೇಟ್ವೇ ಸಿಂಪಲ್ ಆಗಿರುತ್ತೆ, ಡೈರೆಕ್ಟ್ ಅಮೌಂಟ್ ಹಾಕಿಬಿಟ್ರೆ ಮಾಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಕ್ಯೂ ಆರ್, ಕ್ಯೂ ಆರ್ ಮುಖಾಂತರ ಫಂಡ್ ರಿಕ್ವೆಸ್ಟ್ ಮಾಡ್ಬೋದು. ಅಂದರೆ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಕೂಡ ಫಂಡ್ ರಿಕ್ವೆಸ್ಟ್ ಮಾಡ್ಬೋದು. ಇವಾಗ ನಾವು ಒಂದು ನಮ್ಮ ಅಮೌಂಟ್ ಹಾಕ್ತಾಯಿದ್ದೀವಿ, ಮತ್ತು ನಾವು ಸ್ಕ್ಯಾನ್ ಮಾಡಿರುವಂಥ ಒಂದು ಯು ಟಿ ಆರ್ ನಂಬರ್ ಕೂಡ ಹಾಕ್ತಾಯಿದ್ದೀವಿ. ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದೇವೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಒಂದು U T R number ಸಬ್ಮಿಟ್ ತೊಗೊಳುತ್ತೆ. ಸಕ್ಸಸ್ಫುಲ್ ಅಂತೇಳಿ ಬಂತು ನೋಡಿ, ಫಂಡ್ ರಿಕ್ವೆಸ್ಟ್ ಸಕ್ಸಸ್ಫುಲಿ ಅಂತೇಳಿ ಇಲ್ಲಿ ಪೆಂಡಿಂಗ್ನಲ್ಲಿ ಬಂದಿರುತ್ತೆ. ಅಂದರೆ ನಿಮ್ಮ ಯು ಟಿ ಆರ್ ನಂಬರ್ ಪೆಂಡಿಂಗ್ನಲ್ಲಿ ಬಂದಿರುತ್ತೆ. ಇದು ಬಂದುಬಿಟ್ಟು ನೀವು ಒಂದು ನಿಮಿಷ ಆಗಿರ್ಬೋದು ಅಥವಾ ಎರಡು ನಿಮಿಷ ಒಳಗಡೆ ನಿಮ್ಮ ಒಂದು ಯು ಟಿ ಆರ್ ನಂಬರನ್ನು ಸರ್ಚ್ ಮಾಡಿಬಿಟ್ಟು ಆಟೋಮೆಟಿಕ್ಕಾಗಿ ಸಕ್ಸಸ್ಫುಲ್ ತೊಗೊಳುತ್ತೆ. ನೀವು ಸ್ಕ್ಯಾನರ್ ಮುಖಾಂತರ ಮಾಡ್ತಾಯಿದ್ದಂದರೆ ಒಂದು ಅಥವಾ ಎರಡು ನಿಮಿಷ ಟೈಮ್ ತೊಗೊಳುತ್ತೆ. ಗೇಟ್ವೇ ಮುಖಾಂತರ ರಿಕ್ವೆಸ್ಟ್ ಕೊಟ್ಟರೆ ಅಂತಂದರೆ ಯಾವುದೇ ರೀತಿ ಟೈಮ್ ತೊಗೊಳ್ಳೋದಿಲ್ಲ, ಆಟೋಮೆಟಿಕ್ಕಾಗಿ ಆಗುತ್ತೆ. ಇವಾಗ ನಮ್ಮ ಐ ಡಿಯನ್ನು ರೀಪ್ಲೇಸ್ ಮಾಡ್ತಾಯಿದ್ದೀವಿ. ಮಾಡಿದ ನಂತರ ಇಲ್ಲಿ ನೋಡಿ ಕಂಪ್ಲೀಟೆಡ್, ಇಲ್ಲಿ ಸಕ್ಸಸ್ಫುಲ್ಲಿ ಆಯಿತು. ನಮ್ಮ ಒಂದು ರಿಕ್ವೆಸ್ಟ್ ಕೂಡ ಸಕ್ಸಸ್ಫುಲ್ಲಿ ಆಯಿತು. ನೆಕ್ಸ್ಟ್ ನೋಡೋದಾದರೆ ಗೇಟ್ವೇ ಗೇಟ್ವೇ ಮುಖಾಂತರ ನೀವು ಯಾವುದೇ ರೀತಿ ಈ ರಿಕ್ವೆಸ್ಟ್ ಮುಖಾಂತರ ಯು ಟಿ ಆರ್ ಏನೂ ಹಾಕೋದಿಲ್ಲ. ಜಸ್ಟ್ ಅಮೌಂಟ್ ಹಾಕಿಬಿಟ್ರೆ ಆಟೋಮೆಟಿಕ್ಕಾಗಿ ಸ್ಕ್ಯಾನರ್ ಬರುತ್ತೆ, ಆಟೋಮೆಟಿಕ್ಕಾಗಿ ಪೇ ಆಗುತ್ತೆ. ನೀವು ಯಾವುದೇ ರೀತಿ ಯು ಟಿ ಆರ್ ನಂಬರ್ ಹಾಕೋದಲ್ಲಿ, ಯಾವುದೇ ರೀತಿ ಸ್ಕ್ರೀನ್ಶಾಟ್ ಅಪ್ಲೋಡ್ ಮಾಡೋದಲ್ಲಿ ಮಾಡೋದು ಇರೋದಿಲ್ಲ. ಸಬ್ಮಿಟ್ ಮೇಲೆ ಕ್ಲಿಕ್ ಕೊಟ್ಟ ನಂತರ ಅಮೌಂಟ್ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ. ಪೇಮೆಂಟ್ ಮಾಡಿದ ನಂತರ ಆನ್ಲೈನ್ ಮುಖಾಂತರ ಅದು ಟ್ರಾನ್ಸಾಕ್ಷನ್ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲಿ ತೊಗೊಳುತ್ತೆ. ನೆಕ್ಸ್ಟ್ ನೋಡೋದಾದರೆ ಇವು ಪ್ಯಾಕೇಜ್ ಮೇಲೆ ಬಂದುಬಿಟ್ಟು ರಿಟರ್ನ್ ಪ್ಯಾಕೇಜ್ ಮೇಲೆ ಬಂದುಬಿಟ್ಟು ಇಲ್ಲಿ ಬೈ ಪ್ಯಾಕೇಜ್ ಅಂತಿದೆ ನೋಡಿ. ಇವಾಗ ಬೈ ಪ್ಯಾಕೇಜ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು I D activated ಆಯಿತು, ಏಜೆಂಟ್ I D activation ಆಯಿತು. ಇಲ್ಲಿ ನೀವು ರೀಚಾರ್ಜ್ ಕೂಡ ಮಾಡ್ಬೋದು. ಆಲ್ ರೀಚಾರ್ಜ್ ಇದೆ, ಡಿ ಟಿ ಎಚ್ ರೀಚಾರ್ಜ್ ಇದೆ, ಮೊಬೈಲ್ ರೀಚಾರ್ಜ್ ಇದೆ, ಮತ್ತು ಎಲ್ಲ ರೀತಿಯಲ್ಲಿ ರೀಚಾರ್ಜ್ ಬಿಲ್ ಪೇಮೆಂಟ್ ಇದೆ, ಎಲೆಕ್ಟ್ರಿಕಲ್ ಬಿಲ್ ಪೇಮೆಂಟ್ ಇದೆ. ಮತ್ತು ಇದು ಫಂಡ್ ರಿಕ್ವೆಸ್ಟ್ ಇವಾಗ ಹೇಳ್ದಲ್ಲ, ಕೆ ವೈ ಸಿ ಎಲ್ಲ ಇದೆ, ಇ ಪಿ ಎಸ್ ಸರ್ವಿಸ್ ಕೂಡ ಇದೆ, ಫ್ರೀ ಆಫ್ ಲಿಂಕ್. ಇದು ಇದರಲ್ಲಿ ಬಂದುಬಿಟ್ಟು ನಿಮಗೆ ಯಾವುದೇ ಒಂದು ಗೌರ್ಮೆಂಟ್ ವೆಬ್ಸೈಟ್ ಆಗಿರ್ಬೋದು, ಯಾವುದೇ ಒಂದು ನೋಟಿಫಿಕೇಷನ್ ಬರಲಿ ಅಥವಾ ಅಪ್ಲಿಕೇಶನ್ ಹಾಕೋದು ಬರಲಿ, ಇಲ್ಲಿ ಲಿಂಕನ್ನು ಅಪ್ಲೋಡ್ ಮಾಡ್ತೀವಿ ಮತ್ತು ಅದರ ಕೂಡ ಟ್ರೈನಿಂಗ್ ಉಚಿತವಾಗಿ ಹೇಳಿಕೊಡುತ್ತೇವೆ. ಪ್ರತಿಯೊಂದು ಯಾವುದೇ ಒಂದು ವೆಬ್ಸೈಟ್ ಹೊಸ ಅಪ್ಲಿಕೇಶನ್ ಬಂತಂತಂದರೆ ಅದು ಯಾವ ರೀತಿ ಹಾಕೋದು, ಯಾವ ರೀತಿ ಮಾಡೋದು ಅಂತೇಳಿ ಪ್ರತಿಯೊಂದು ಕೂಡ ನಿಮಗೆ ವಿಡಿಯೋ ಮುಖಾಂತರನೂ ಕೂಡ ಹೇಳಿಕೊಡ್ತಿದ್ದೀವಿ. ನೆಕ್ಸ್ಟ್ ಬಂದು ಬರೋದಾದರೆ ನಿಮಗೆ ಎನ್ ಇ ಡಿಸ್ ಮುಖಾಂತರ ನಮ್ಮ ಟೀಮ್ ಇದೆ, ಟೀಮ್ ಮುಖಾಂತರ ಕೂಡ ಕೊಡ್ತಾರೆ. ನೆಕ್ಸ್ಟ್ ನೋಡೋದಾದರೆ A E P S E P S ಕೂಡ ಇದೆ. ಇ ಇ ಪಿ ಎಸ್ನಲ್ಲಿ ನೋಡೋದಾದರೆ ಇಲ್ಲಿ ಕ್ಯಾಶ್ ವಿಡ್ರಲ್ ಇದೆ, ಸಿಂಪಲ್ ಇದೆ. ನಿಮ್ಮ ಮೊಬೈಲ್ ನಂಬರು ಮತ್ತು ಅಂಕರ ಆಧಾರ್ ನಂಬರು, ಬ್ಯಾಂಕ್ ಸೆಲೆಕ್ಟ್ ಮಾಡಿಬಿಟ್ಟು ಸೇಮ್ ಇದು ಕೂಡ ಅದೇ ರೀತಿ ಇರುತ್ತೆ. Balance enquiry, mini statement simple ಆಗಿದೆ. ಯಾವುದೇ ರೀತಿ ಅಂದರೆ ನಾರ್ಮಲಾಗಿ ಎಲ್ಲರಿಗೂ ಗೊತ್ತಾಗುತ್ತೆ, ಆ ಸಿಸ್ಟಮ್ ಇದೆ. ನೆಕ್ಸ್ಟ್ ಬಂದುಬಿಟ್ಟು ಕೆ ವೈ ಸಿ ಅಪ್ಲೋಡ್. ಇನ್ನೊಂದು ಅಂತಂದರೆ ಕೆ ವೈ ಸಿ ಅಪ್ಲೋಡ್ ಮಾಡಬೇಕು. ಕೆ ವೈ ಸಿ ಅಪ್ಲೋಡ್ ಮಾಡಿದ ನಂತರ ನಿಮ್ಮ ಸಂಪೂರ್ಣವಾಗಿ ಐಡಿ ಆ್ಯಕ್ಟಿವೇಶನ್ ಆಗುತ್ತೆ. ಇವಾಗ ನಾವು ಇನ್ನೂ ಕೆ ವೈ ಸಿ ಅಪ್ಲೋಡ್ ಮಾಡಿಲ್ಲ. ಕೆ ವೈ ಸಿ ಅಪ್ಲೋಡ್ ಮಾಡಿದ ನಂತರ ಸಂಪೂರ್ಣವಾದ ಸರ್ವಿಸ್ಗಳು ಸಂಪೂರ್ಣವಾಗಿ ಎಲ್ಲವನ್ನು ಬರುತ್ತೆ. ಕೆ ವೈ ಸಿ ಯಾವ ರೀತಿ ಅಪ್ಲೋಡ್ ಮಾಡೋದು ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನಿಮಗೂ ಕೂಡ I D ಬೇಕಾಗಿದ್ದರೆ ಕೆಳಗಡೆ ರಿಜಿಸ್ಟ್ರೇಷನ್ ಲಿಂಕ್ ಇದೆ, ಅಲ್ಲಿಂದ ಹೋಗ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಧನ್ಯವಾದಗಳು.